ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ ಆಗಿದೆ. ನಮ್ಮ ಕಾಲೇಜ್ ಡೇಸಿಂದ ಒಂದು ಪ್ಲೇಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೋ, ಅದು ಇವಾಗ ಟೈಮ್ ಬಂದಿದೆ. ಸೊ ಅದಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಯಾರ್ಯಾರು ಹೋಗ್ತಿದ್ದೀವಿ ಅಂತ ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಸೊ ಇವತ್ತು ಈಗ ಸದ್ಯಕ್ಕೆ ನಾನು ನಮ್ಮ ಬಾಸ್ ಮನೇಲಿದ್ದೀನಿ. ನಿನ್ನೆ ಅಣ್ಣವ್ರು ಹೊಸ ಕಾರ್ ಬೇರೆ ಇಳಿಸಿದ್ದಾರೆ, ಆ ಕಾರ್ದು ಸ್ವೀಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಬನ್ನಿ ಈಗ ಹೊರಡಬೇಕು. ಆಲ್ಮೋಸ್ಟ್ ಈಗ ಲೆವೆನ್ ತರ್ಟಿ ಹತ್ತತ್ರ ಆಗಿದೆ. ನಾವು ಟೆನ್ ತರ್ಟಿ ಹೊರಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು, ಇನ್ನೂ ಹೊರಟಿಲ್ಲ. ಬನ್ನಿ, ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಹೊರಡೋಣ ಇಲ್ಲಿಂದ. ಈಗ ಸದ್ಯಕ್ಕೀಗ ರೆಡಿ ಇರೋದು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಕ್ಯಾಮ್ರಾ ನೋಡಿದ ತಕ್ಷಣ ಸೈಡ್ಗೆ ಹೋಗ್ತಾರೆ ಅವರು. ಲೇ ಹಾಯ್ ಹೇಳಲೇ.
ಟೈಪ್ ಎತ್ಕೋಬೇಕಾದ್ರೆ ಇನ್ನ ಎರಡೆರಡು.
ಹನ್ನೊಂದುವರೆ ಓಡುವ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ನಿಂತವನ ನೋಡಿ ಅವನು. ಹಾಂ,
ಇದನ್ನೆಲ್ಲ ಹಾಕ್ಬೇಡಪ್ಪ ಒನ್
ಇವ್ರು ನಂಬ್ಕೊಂಡು ಕೂತ್ಕೊಂಡ್ರೆ ನಾವು ಯಾವಾಗ ಹೋಗೋದಲ್ಲಿ?
ಹಾಕ್ಬೇಡಪ್ಪ ಇವೆಲ್ಲ.
ಅಯ್ಯೋ ಸ್ವಾಮಿ, ಇದನ್ನೆಲ್ಲ ಹಾಕ್ಬೇಡ ಅಂತ ಬೇರೆ ಹೇಳೋದು ಈಗ.
ಏಯ್, ಯಾವನ ಬರ್ತಾ ಕೊಡ್ತೀನಿ ಫೋನ್ ಹೋದ್ರೆ ಹೋಗ್ತಾವ.
ಓಕೆ ಸ್ನೇಹಿತರೆ, ಈಗ ರೆಸಾರ್ಟಿಗೆ ರೀಚ್ ಆಗಿದ್ದೀವಿ. ಸೊ ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದ್ದೀವಿ ನೋಡಿ, ಮೂರು ಗಾಡಿನೂ ಹಾಕಿದ್ದೀವಿ. ಇನ್ನೊಂದು ಗಾಡಿ ಬರಬೇಕು. ಸೊ ನಾವೀಗ ಫಸ್ಟು ರೂಮ್ಗೆ ಹೋಗ್ತಾ ಇದ್ದೀವಿ. ರೂಮಲ್ಲಿ ಫಸ್ಟು ಸ್ಟೇ ಆಗಿ ನೆಕ್ಸ್ಟ್ ಮುಂದಕ್ಕೆ ಏನು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ.
ಇಕ್ಕೊಂಡಿದ್ಯಾ? ನಂದು ಇಕ್ಕೊಂಡಿದ್ದ ಏನ್ ಜೀವನ ಅನ್ನೋದು.
ಸೈಕಲ್ ಮಗ ಕಣಪ್ಪ ಇವನಂತೂ ಒಳ್ಳೆ
ಜೀರೋ ಜೀರೋ ಒನ್ ಫೈವ್ ತಾನೆ? ನಿಮ್ಮ ಮಾವನ್ ನನಗೆ ಭಯ ಇಲ್ಲ.
ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಬನ್ನಿ, ರಿಸೆಪ್ಷನ್ ಹತ್ರ ಹೋಗ್ಬೇಕು ಅಂತ ಹೇಳಿದ್ದಾರೆ, ಹೋಗ್ತಾ ಇದೀವಿ ನಡ್ಕೊಂಡು. ಹ್ಞೂ, ಇಲ್ಲೇ ಬೋಟಿಗೆ ಮಾಡಿಸ್ತಾರೆ.
ವ್ಲಾಗ್ಗಿಂತ ನಮ್ಮ ಫೋಟೋಗಳು ಚೆನ್ನಾಗಿ ತೆಗಿಬೇಕು ಫಸ್ಟು.
ಹಾಂ, ಫೋಟೋ ಬಗ್ಗೆ ನನಗೆ ಹೇಳ್ಕೊಡ್ತೀಯಾ? ಬಾ.
ಹಾಂ, ಫೋಟೋಗಳು ಚೆನ್ನಾಗಿ ತೆಗಿ, ವ್ಲಾಗ್ ಆಮೇಲೆ ಮಾಡುವಂತ.
ಇಲ್ಲೊಂದು ಪಾಯಿಂಟ್ ಏನು ಗೊತ್ತಾ ಸ್ನೇಹಿತರೆ, ನೋಡಿ ನಾನು ಮಾತ್ರ ಫೋಟೋ ತಕ್ಕೊಡ್ತೀನಿ, ನನ್ನ ಫೋಟೋ ತೆಗಿಯೋರೆ ಯಾರೂ ಗೊತ್ತಿಲ್ಲ
ಇದೊಂದು ಬದುಕೆ, ಇದೊಂದು ಜನ್ಮವೇ.
ನೋಡಿ.
ನೀನು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋದಲ್ಲ, ಅದ ನಾನೇ ನಾನೇ ಹಿಡ್ದಿರೋದು.
ಹಾಂ, ಇದೇನು ಬ್ಯಾಂಡ್ ಹಾಕೊಡಿ ಸರ್, ಇದು ಫುಲ್ ಇರಬೇಕಾ ಹೋಗೋವರೆಗೂ? ಬಿದ್ರೆ ಓ ಹಂಗಿದ್ರೆ ಸೈನ್ ಬಿಡಿ.
ಏನು
ತಾತನ ಆಸ್ತಿ, ಹತ್ತನ ಅಜ್ಜಿ ಆಸ್ತಿ ಎಲ್ಲ ಮಾರ್ಬಿಡ್ತೀರಲ್ಲ, ಅದನ್ನು ಉಳಿಸ್ಕೊಂಡ್ರೆ ನೋಡಿ ಈ ಥರ ಆರಾಮಾಗೆ ಬಿಸ್ನೆಸ್ ಮಾಡ್ಬೋದು ನೆಕ್ಸ್ಟು ನೀವು.
ಮಳವಳ್ಳಿ ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಈಗ ರೂಮ್ ಕೊಟ್ಟಿದ್ದಾರೆ, ರೂಮ್ ಹತ್ರ ಬಂದಿದ್ದೀವಿ. ಸೊ ಫಸ್ಟು ಈಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ಫಸ್ಟು ಊಟಕ್ಕೆ ಹೋಗಬೇಕು.
ಬೆಡ್ಶೀಟ್ ಅವರ
ಊಟ ಮುಗಿಸ್ಕೊಂಡು ಬಂದು ಸೊ ನೆಕ್ಸ್ಟ್ ಏನು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ.
ಎಲ್ಲ ಇರಲಿ, ನಾನು ಅದು ತಂದಿಲ್ಲ, ಬ್ರಷ್ ತಂದಿಲ್ಲ, ಟವಲ್ ತಂದಿಲ್ಲ, ಬ್ರಷ್ ತಂದಿಲ್ಲ, ಚಾರ್ಜಿಂಗ್ ತಂದಿಲ್ಲ.
ಏನು ಪ್ರಜು? ನಾನು ತಂದಿದ್ದೀನಿ. ಇಕ್ಕವ್ರಾ? ಸೂಪರ್.
ಮಾಡ್ತೀಯ ಬಿಲ್ಲು?
ಸೋಪು ಸೋಪು ಇದೇನಿದೆ ಸೆಂಟುಗಳಾ?
ಸೆಂಟು.
ಸೆಂಟಾ?
ಹ್ಞೂ, ಸೆಂಟು.
ಹ್ಞೂ, ಎಲ್ಲ ವಿಡಿಯೋ ಮಾಡ್ಬೋದು. ನಾನು ಹಳ್ಳಿ ಒಂದು
ಸರಿ, ಓಕೆ ಸ್ನೇಹಿತರೆ, ಲಂಚ್ ಮಾಡೋಕೆ ಬಂದಿದ್ದೀವಿ ಈಗ ಸದ್ಯಕ್ಕೆ. ಸೊ ಬನ್ನಿ, ಏನೇನಿದೆ ಡಿಶ್ ಅಂತ ತೋರಿಸ್ತೀನಿ. ವೆಜ್ಜು ನಾನ್ ವೆಜ್ ಎಲ್ಲ ಇದೆ. ಏನಿದು? ಚಿಕನ್, ಗುಂಟೂರು ಚಿಕನ್. ಸಾಕು ಸಾಕು ಬಿಡು, ಸಾಕು ಬಿಡು, ನೀನು ಹಾಕು. ಹ್ಞೂ ಓಕೆ, ತೊಗೊಂಡು ಬಾ. ಅಣ್ಣಂದಿರು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟವ್ರೆ. ಹೆಂಗಿದ್ಯಾ ಡಿಶ್ಶು ಮನೋಜ್? ಚೆನ್ನಾಗಿದೆಯಾ? Will start from paneer. Nice,
ಹೆಂಗಿದೆ?
ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾನು ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಪ್ರಜ್ವಲ್, ಹೇಗಿತ್ತು ಊಟ?
ಆ ಚೆನ್ನಾಗಿತ್ತು ಪವನ್ ಊಟ.
ಹ್ಞೂ ಸೊ ಎಲ್ಲ ಕಡೆನೂ ಇದ್ದಿದ್ದೆ ಅದು.
ಆ್ಯಸ್ ಯೂಶುವಲ್ ಸೋಡಾ ಹಾಕ್ಬಿಟ್ಟವ್ರು ಸೋಡಾನ.
ಎಲ್ಲ ಹಾಕಲ್ಲ ಹೇಳಪ್ಪ, ಬಿಸ್ನೆಸ್ ಅಂದಮೇಲೆ ಸೋಡಾ ಅದು ಬೇಕೇ ಬೇಕು ಅವ್ರಿಗೆ.
ಬಫೆಟ್ ಬಫೆಟ್ ಅಂದಮೇಲಂತೂ ಒಟ್ಟು ಸೋಡಾ ಅಂತೂ ಪಕ್ಕ ಇದೆ.
ಹಾಂ, ಸೋಡಾ ಇಲ್ಲದೆ ವ್ಯಾಪಾರ ಮಾಡೋಕ್ಕೆ ಆಗಲ್ಲ ಗುರು. ಎಲ್ಲ ಹೇಳ್ತಾರೆ ನಾವು ಸೋಡಾ ಹಾಕಲ್ಲ ಹಾಕಲ್ಲ ಅಂತ. ಸೋಡಾ ಹಾಕೇ ಹಾಕ್ತಾರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ, ಡ್ಯಾಮ್ ಶೂರ್.
ಬಟ್ ಅದು ಬಟ್ ಟೇಸ್ಟ್ ವೈಸ್ ಚೆನ್ನಾಗಿತ್ತು.
ಹ್ಞೂ ಓಕೆ, ವರ್ತು.
ಬರುತ್ತೆ ಕೊಟ್ಟಿರೋದಕ್ಕೂ ಮೋಸ ಇಲ್ಲ.
ಹ್ಞೂ ಸೊ ನಾವು ಎಷ್ಟು ಪೇ ಮಾಡಿದ್ದೀವಿ ಏನು ಅಂತ ಇನ್ನೂ ಯಾರಿಗೂ ಹೇಳಿಲ್ಲ. ಸೊ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ನಾನು ಎಷ್ಟು ಪೇ ಮಾಡಿದ್ದು, ನಾವೇನೇನು ಈಗ ಗೇಮ್ಸ್ ಆಡ್ತೀವಿ ಎಲ್ಲ ನಿಮ್ಗೆ ತಿಳಿಸಿ ಲಾಸ್ಟಲ್ಲಿ ಅಮೌಂಟ್ ಇನ್ಫಾರ್ಮ್ ಮಾಡಿದ್ರೆ ಸೊ that ನೀವೇ ಹೇಳ್ಬೋದು ಈಗ ನಾವು ಬಂದಿರೋದು ಬರ್ತೋ ಇಲ್ಲ ವೇಸ್ಟ್ ಆಗುತ್ತೋ ಅಂತ. ಓಕೆ, ಸೊ ಬನ್ನಿ ಈಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ರೂಮ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಾನು ನಿಮಗೆ.
ಮಾಡ್ಕೊಳ್ಳೋ ವಿಡಿಯೋಗೆ.
ಫೋನ್ ಎತ್ಕೊಂಡ್ರೆ ಸಾಕು ಎಲ್ಲ ಉಸ್ಕೋತಾರೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಚೆನ್ನಾಗಿ ತಿಂದಾಯಿತು. ಇವಾಗ ಸ್ವಿಮ್ಮಿಂಗ್ ಮಾಡೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಬನ್ನಿ ಈಗ ಹೋಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರೋಣ ಒಂದು ಸ್ವಲ್ಪ.
ಏ ಸಿಕ್ತು ಸಿಕ್ತು, ಇಲ್ಲಿ ಸಿಕ್ತು, ಇಲ್ಲಿ ಸಿಕ್ತು, ಇಲ್ಲಿ.
ಸ್ನೇಹಿತರೆ, ಸ್ವಿಮ್ಮಿಂಗ್ ಮುಗೀತೀಗ. ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಈಗ ಇಲ್ಲೊಂದು ರೈನ್ ಡ್ಯಾನ್ಸ್ ಅಂತ ಮಾಡ್ತಿದ್ದಾರೆ. ಸೊ ಅಲ್ಲೂ ಹೋಗ್ತಾ ಇದ್ದೀನಿ. ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಸೊ ಬನ್ನಿ ನಾವು ಹೋಗೋಣ ಈಗಲ್ಲಿ. ಓಹೋ, ಅಲ್ಲೋಡಿ ಅಲ್ಲಿ.
ಹಾಂ ಓಕೆ ಸ್ನೇಹಿತರೆ, ಚೆನ್ನಾಗಿ ಮಜಾ ಮಾಡ್ದೋ ಸ್ವಿಮ್ಮಿಂಗು ಮತ್ತು ಡ್ಯಾನ್ಸಿಂಗಲ್ಲಿ. ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೊರಟಿದ್ದೀವಿ. ಸೊ ಫುಲ್ಲು ಎಂಜಾಯ್ಮೆಂಟು ಮಾತ್ರ. ಇಲ್ಲೊಂದೇನೋ ಕೋಳಿ ಇದೆ, ಬನ್ನಿ ನೋಡೋಣ.
ಕಿರ್ತಾ ಇಲ್ಲ.
ಹೋಗಿ ಹತ್ರಕ್ಕೆ ಹೋಗಿ.
ವೈಲೆಂಟ್ ಆದ್ರೆ ಕಂದ ರಾಮ, ನಾವು ವೈಲೆಂಟ್ ಆದ್ನು ರಾವಣ ಕಂದ.
ಎಲ್ಲೋ ಎಲ್ಲೋ ಇಬ್ರು
ಮೂವಾರು ಆಡ್ಬೋದು, ನಾಲ್ಕು ಜನ ಆಡೋದು.
ನಾನೇ ವೈಟು ಬಾಲ್ ಐತಿ ಇಲ್ಲಿ ಎತ್ಕೊಳ್ಳಿ.
ಇಷ್ಟ ಒಂದು ಆರು ವರ್ಷ ಆಗಿರ್ಬೋದು ಕ್ರಿಕೆಟ್ ಆಡಿ. ಸೊ ಟೈಮ್ ಸಿಕ್ಕಿದೆ, ಕ್ರಿಕೆಟ್ ಆಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ನೀವು ಆಡುವಂತ.
ಯಾರು ಆಡ್ತಾರೆ ಮನೋಜ್ ನಿಂಗೆ? ಭರತ್.
ಓ ಅಯ್ಯೋ, ಓ helicopter shot, helicopter.
Two hours later.
Hello ಸ್ನೇಹಿತರೆ, ಸೊ ಇವಾಗ ಎಲ್ಲರೂ ಫ್ರೆಶ್ ಅಪ್ ಆಗೋಕೆ ಬಂದಿದ್ದೀವಿ. ಫ್ರೆಶ್ ಅಪ್ ಆಗಿ ಸೊ ಇವಾಗ ಎಲ್ಲ ಗೇಮ್ಸು ಏನೇನು ಆಡ್ಬೇಕು ಎಲ್ಲ ಆಡಿದ್ದೀವಿ. ಇವಾಗ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರೇ ಸ್ನಾನಕ್ಕೆ ಹೋಗ್ತಿದ್ದಾರೆ. ಸ್ನಾನ ಮುಗಿಸ್ಕೊಂಡು ಬಂದು ಸೊ ನೆಕ್ಸ್ಟ್ ಏನೇನಿದೆ ಆ್ಯಕ್ಟಿವಿಟೀಸ್ ಅಲ್ಲಿ ಹೋಗ್ಬೇಕು. ಈಗ I think fire camp ಇರುತ್ತೆ ಅಂತ ಹೇಳಿದ್ದಾರೆ, ಅದಕ್ಕೆ ಹೋಗಬೇಕು. ಅದ್ರ ಜೊತೆಗೆ ಡ್ಯಾನ್ಸ್ ಅಂತ ಏನೋ ಹೇಳಿದ್ದಾರೆ, ಸೊ ಅದನ್ನು ಕೂಡ ನೋಡಬೇಕು, ಏನೇನು ಅಟೆಂಡ್ ಮಾಡಬೇಕು, ಹೇಗಿರುತ್ತೆ ನಮಗೂ ಗೊತ್ತಿಲ್ಲ, ತೋರಿಸ್ತೀನಿ ನಿಮಗೂ. ಸ್ವಲ್ಪ ಗಾಳಿ ಬೀಸ್ತೈತೆ ಮಾತ್ರ ಇಲ್ಲಿ, ಫುಲ್ಲು ಚಿಲ್ಲಾಗಿದೆ. ಬಟ್ ಬೆಂಗಳೂರು ಸೈಡು ತುಂಬ ಮಳೆ ಇದೆ ಅಂತ ಹೇಳ್ತಿದ್ದಾರೆ. ನೀವು ಯಾರಾದರೂ ಬೆಂಗಳೂರು ಸೈಡ್ ಇವತ್ತು ಇರೋರಿದ್ರೆ ಕಮೆಂಟ್ ಮಾಡಿ. ಸೊ ಬನ್ನಿ, ಇವತ್ತು ನೆಕ್ಸ್ಟ್ ಗೇಮ್ಸ್ ಹೇಗಿರುತ್ತೆ ಏನು ಅಂತ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟಿಗೆ ಹೋಗಿ ಇವರೆಲ್ಲ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಲೆ ಆಮೇಲೆ ಎಲ್ಲರೂ ಒಂದೇ ಸತಿ ಹೋಗೋಣ. ಸ್ನೇಹಿತರೆ, ಈಗ ಎಲ್ಲ ರೆಡಿ ಆಗಿದ್ದೀವಿ. ಅಲ್ಲಿ ನೀವು ನೋಡ್ಬೋದು ನೋಡಿ, ಈ ಕಡೆ ತೋರಿಸ್ತೀನಿ ನಿಮಗೆ.
ಎಲ್ಲ ರೆಡಿ ಆಗಿದ್ದೀವಿ ಸ್ನೇಹಿತರೆ, ಹೊರಗಡೆ ಹೋಗೋಣ ಅಂತ ಈಗ ಪ್ಲ್ಯಾನ್ ಮಾಡಿದ್ದು ಕ್ಯಾಂಪ್ ಫೈರ್ ಹತ್ರ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಸ್ಟಾರ್ಟ್ ಆಗಿದೆ ಬೇರೆ. ಅಯ್ಯೋ ಏನು ಮಾಡೋದು ಗೊತ್ತಾಗ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ ಮಳೆ ನಿಲ್ಲಿ ಅಂತ. ಬಟ್ ಮಳೆ ಹುಯ್ತೈತೆ, ಫುಲ್ ನೈಟ್ ಹೋದ್ರೆ ಮಾತ್ರ ಚೆನ್ನಾಗಿರುತ್ತೆ. ಈಗ ಊದ್ಬಿಟ್ಟು ನಿಂತೋಗ್ಬಿಟ್ರೆ ಮಾತ್ರ ಫುಲ್ ಕಾವೆದ್ಬಿಡುತ್ತೆ, ಹೆವಿ ಸೆಕೆ ಆಗುತ್ತೆ ಮಾತ್ರ. ಸೊ ಅಲ್ಲಿ ನೋಡಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು ಕ್ಯಾಂಪ್ ಫೈರ್ ಅಲ್ಲೇ ನಡೀತಾ ಇರೋದು. ಸೊ ಅಲ್ಲಿಗೆ ಹೋಗ್ಬೇಕೀಗ. ಸೊ ಅದಕ್ಕಿಂತ ಮುಂಚೆ ಗಾಯ್ಸ್ ಎಲ್ಲರೂ ಇಲ್ಲಿ ಕೂತಿದ್ದೀವಿ, ಎಲ್ಲರೂ ಇಲ್ಲೇ ಕೂತಿದ್ದೀವಿ ಮಳೆ ಬರ್ತಿರೋದ್ರಿಂದ. ಎಲ್ಲರೂ ಬಾಯ್ಸ್ ಬಿಸಿ ಇದ್ದಾರೆ ಮಾತಾಡೋಷ್ಟೊತ್ತಲ್ಲಿ. ಸೊ ಬನ್ನಿ ನಾವು ಏನು ಮಾತಾಡೋಣ ಹತ್ರ ಅವ್ರ ಜೊತೆ. ಫ್ಯಾನ್ ಹಾಕ್ರು.